ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ನೇಹಾ ಭೇಟಿ ನೀಡಿ ಅವರ ತಂದೆ ತಾಯಿ ಹಾಗೂ ಕುಟುಂಬದವರಿಗೆ ಸಾಂತ್ವನ ಹೇಳಿದರು ನಾವು ಎಂದಿಗೂ ನಿಮ್ಮ ಜೊತೆ ಇರುತ್ತೇವೆ ಹಾಗೂ ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಪದಾಧಿಕಾರಿಗಳು ಸದಾ ಹೋರಾಟಕ್ಕೆ ಸಿದ್ಧ ನೇಹಾ ರವರಿಗೆ ನ್ಯಾಯ ದೊರಕಿಸಿ ಕೊಡುವವರೆಗೂ ನಾವು ಬಿಡುವುದಿಲ್ಲ ಎಂದು ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜದ ರಾಜ್ಯಾಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ ರೆಡ್ಡಿ ಅಮ್ಮಪುರವರು ಮಾಧ್ಯಮ ಹೇಳಿಕೆ ನೀಡುವ ಮುಖಾಂತರ ಸರ್ಕಾರಕ್ಕೆ ಆರೋಪಿಯನ್ನು ಎನ್ಕೌಂಟರ್ ಮಾಡಬೇಕೆಂದು ಒತ್ತಾಯ ಮಾಡಲಾಯಿತ ಈ ಸಂದರ್ಭದಲ್ಲಿ ಹನ್ನೆರಡು ಮಠದ ಶ್ರೀ ಪೂಜ್ಯರಾದ ಶ್ರೀ ರೇವಣ್ಣ ಸಿದ್ದೇಶ್ವರ ಅವರು ದೇಹ ಇರೇಮಠ್ ತಂದೆ ನಿರಂಜನ್ ಹಿರೇಮಠ್ ಮತ್ತು ಮಹಿಳಾ ಘಟಕದ ಗುಲ್ಬರ್ಗ ಜಿಲ್ಲಾಧ್ಯಕ್ಷರಾದ ಕುಮಾರಿ ಭಾಗ್ಯಶ್ರೀ ಪಾಟೀಲ್ ಮಹಿಳಾ ಘಟಕದ ಬಿಜಾಪುರ ಜಿಲ್ಲಾಧ್ಯಕ್ಷರಾದ ಅಶ್ವಿನಿ ಬೀದರಾರ್ जिल्हाध्यक्ष राधा श्रीधर हिरेमठ यादगिरी राधा महेश रेड्डी मुद्देहाळ तालुक्या बसय्या हिरेमठ जिल्हाध्यक्ष राधा प्रकाश पाटील अनेक कर, अनेक रूप उपस्थितर ನೇಹಾ ಪಾಟೀಲ್ ಅವರ ನೇಹಾ ಹಿರೇಮಠ ಅವರ ಮನೆಗೆ ಬಂದಿದ್ದೇವೆ ಹನ್ನೆರಡು ಮಠ ಆದ ನಮ್ಮ ಸಾನಿಧ್ಯ ರವಣ್ ಸಿದ್ದೇಶ್ವರ ಸ್ವಾಮೀಜಿಗಳ ಪಾದಕ್ಕೆ ಪಣಪಟ್ಟು ಇಂದು ನೇಹಾ ಹಿರೇಮಠ ಅವರ ತಂದೆಯವರಾಗಿರ್ತಕ್ಕಂಥ ಸ್ತ್ರೀ ಶ್ರೀ ನಿಧರಂಜನ್ ಸ್ವಾಮೀಜಿ ಅವರೇ ಅವರೇ ಮತ್ತು ಮಾ ಗುಲ್ಬರ್ಗ ಜಿಲ್ಲೆಯ ಭಾಗ್ಯ ಪಾಟೀಲ್ ಅವ್ರ ಮತ್ತು ವಿಜಾಪುರ ಜಿಲ್ಲಾಧ್ಯಕ್ಷ ಸಮಾಜದ ಎಲ್ಲಾ ಹಿರಮಠಾಧ್ಯಕ್ಷೆ ಇವತ್ತ ಅಖಂಡ ಕರ್ನಾಟಕ ವೀರಶೈಲಿಂಗಾಯ್ತು ಕರ್ನಾಟಕ ಆ ರಾಜ್ಯಾದ್ಯಂತ ನಾವು ಹದಿನಾರನೇ ತಾರೀಖರೆ ಕೊಟ್ಟಿದ್ದೀವಿ ಎಲ್ಲಾ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸುತ್ತಾಂತ ಈಗಲೇ ನಮ್ಮ ಸಂಘಟನೆಗಳು ಎಲ್ಲಾ ಕಡೆ ಮನವಿ ಪತ್ರ ಕೊಟ್ಟಿದ್ದಾರೆ ಇವತ್ತ ನಾವು ಹೇಳೋ ಒಂದೇ ನಾವು ರಾಜಕೀಯವಾಗಿ ಇಲ್ಲಿ ಮಾತಾಡ್ತಾ ಇದ್ದಿಲ್ಲ ನೇ ಹಿರೇಮಠ ಅವರ ಆಡಗಲೆ ಕಾಲೇಜಿನ ಮುಂದೆ ಕ್ಯಾಂಪಸ್ನಿಂದ ಒಂಬತ್ತು ಬಾರಿಗೆ ಚಾಕು ಚುಚ್ಚಿ ಕೊಲೆ ಮಾಡಿರುವಂತಹ ಅತ್ಯಂತ ತೀವ್ರವಾಗಿ ನಾವು ಕಂಡಿಸ್ತೀವಿ ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಗೃಹ ಸಚಿವರಿಗೆ ಒತ್ತಾಯಿಸುವುದಿಷ್ಟೇ ಇವತ್ತು ಆರೋಪಿಯನ್ನ ಏರಿವತ್ ಆಶೀಪ್ ನ ಅರೆಸ್ಟ್ ಮಾಡಿದಿರಿ ಇವತ್ತು ತನಿಖೆ ಮಾಡಿ ಇವತ್ತ ತಾವು ಸಿಬಿಐ ಗುಪ್ಸಿದ್ರಿ ಇವತ್ತು ನಮ್ಮ ಕರ್ನಾಟಕ ಪೊಲೀಸ್ ಇನ್ನೂ ಗಂಡಸ್ಥಾನ ಪವರ್ ಇದೆ ಅಂತ ನಾವು ನಂಬಿದ್ದೀವಿ ಅವ್ರ ಮೇಲೆ ಅತ್ಯಂತ ನಾವು ಬಹಳ ಗೌರವವನ್ನು ಕೂಡ ಕಾಣ್ತಾ ಇದೀವಿ ಅವರಲ್ಲಿ ಕೂಡ ಲಾಠಿ ಬೂಟು ಮತ್ತೆ ಗನ್ನ ಎಲ್ಲಾ ಕೊಟ್ಟಿದ್ರಿ ಇಷ್ಟೆಲ್ಲ ಇರೋಕ್ಕಾಗಿ ಕೂಡ ಇವತ್ತು ಖಂಡಿಗೆ ಆರೋಪಿ ಕಾಣಿಸ್ತಾ ಇದ್ರು ಕೂಡ ಇವತ್ತು ಸಿಬಿಐ ಗೊಪಿಸ್ತಾ ಇದ್ರಿ ಅಂತಂದ್ರೆ ಇದ್ರ ಎಲ್ಲೋ ಒಂದು ಕೇಸನ್ನ ಬೇರೆ ರೀತಿ ಡೈವರ್ಟ್ ಮಾಡುವಂತ ರೀತಿಯಲ್ಲಿ ಕೂಡ ಕಾಣಿಸ್ತಾ ಇದೆ ನಾವು ದಯವಿಟ್ಟು ಮನಸ್ಸಿದ್ರ ಮೇಲೆ ಬಹಳ ಅತ್ಯಂತ ಕಳಕಳಿ ಕೊಳ್ತೀವಿ ಇಡೀ ನಮ್ಮ ತಮ್ಮ ತಮ್ಮಿಂದ ಇದೆ ಇವತ್ತು ನಾವು ಬಹಳಷ್ಟು ಸರ್ಕಾರಕ್ಕೆ ನಾವು ಗೌರವಿಸ್ತೀವಿ ನಮಗೆ ಬೇಕಾಗಿರುವಂತದ್ದಿ ನೇಯ ಹಿರಮಟ್ಟ ಇವತ್ತು ಒಂದು ಕುಟುಂಬಕ್ಕಾಗಿಲ್ಲ ಇವತ್ತು ಇಡೀ ಕರ್ನಾಟಕದ ಮನೆ ಮಗಳಿಗೆ ಕೂಡ ಇವತ್ತು ಅನ್ಯಾಯ ಆಗಿದೆ ಇವತ್ತಂತ ಆರೋಪಿಗಳಿಗೆ ಈ ರೀತಿ ತನಿಖೆ ಅಂತೇಳಿ ದಿನಗಳು ಮುಂದಾಕೋದ್ರಿಂದ ನಾಳೆ ಇವತ್ತು ಒಬ್ಬ ಕಾರ್ಪೊರೇಟರ್ ಮಗಳನ್ನ ಈ ತರ ಮಾಡಿದಾರೆ ಅಂದ್ರೆ ನಾಳೆ ಸಾಮಾನ್ಯ ಜನರ ಗತಿ ಹೆಂಗ ಇವತ್ತು ಕರ್ನಾಟಕದಲ್ಲಿ ಪದೇ ಪದೇ ಹೆಣ್ಮಕ್ಳ ಮೇಲೆ ಯಾಕೆ ದೌರ್ಜನ್ಯ ಆಗುತ್ತೆ ಅಂದ್ರೆ ಒಂದ್ ನಮಗ್ ಗೊತ್ತಾಗುತ್ತೆ ಯಾವ ಆರೋಪಿಗಳಿಗೆ ನಾವು ಶಿಕ್ಷೆ ಕೊಡಲಿ ವಿಳಂಬ ಮಾಡ್ತಾ ಇದೀವಿ ಇಂಥ ಆರೋಪಗಳು ಹೆಚ್ಚು ಇವತ್ತು ರಿಜು ಕಳ್ತಾ ಇದ್ದೀನಿ ಇವತ್ತ ಇವತ್ತು ಆಂಧ್ರದಲ್ಲಿ ಆಗಿರ್ತಕ್ಕಂಥ ಇದೇ ಹುಬ್ಬಳ್ಳಿಯಲ್ಲಿ ಇರತಕ್ಕಂತ ಒಬ್ರು ಎಸ್ ಪಿ ಒಬ್ಬರು ಶಿಲ್ಪ ವೆಟನರಿ ಆಸ್ಪತ್ರೆಯಲ್ಲಿ ಆಕಿನ ರೇಪ್ ಮಾಡಿ ಸುಟ್ಟಂತ ಸಂದರ್ಭದಲ್ಲಿ ಒಳ್ಳೆ ಒಬ್ಬ ಪೊಲೀಸ್ ಅಧಿಕಾರಿ ಅವ್ನ ಎನ್ಕೌಂಟರ್ ಮಾಡುವಂತ ಕೆಲಸ ಮಾಡಿದ್ರು ಅಂತ ತಿಳಿಸ್ತೀವಿ ನಮ್ಮ ಕರ್ನಾಟಕದಲ್ಲಿ ಯಾಕೆ ಬರ್ತಾ ಇಲ್ಲ ಇವತ್ತು ಯಾರಾದ್ರೂ ಆಸಿಫರ್ವಾಗಿ ಇವತ್ತು ಮುಸ್ಲಿಂ ಸಮುದಾಯನೇ ಕೂಡ ಇವತ್ತ ಆಸೀಪರ ವಿರುದ್ಧ ನಿಂತಿದೆ ಇವತ್ತು ಎಲ್ಲೋ ಒಂದು ಪ್ರತಿಭಟನೆ ಮಾಡ್ತಾ ಇದೆ ಇವತ್ತು ಅದು ಲವ್ ಜಿಯೋದೋ ಅದೋ ಅಥವಾ ಇನ್ನೊಂದು ಅದ ನಮಗೆ ಗೊತ್ತಿಲ್ಲ ನಮ್ಮ ಹಿರೇಮಠ್ ನಮ್ಮ ನ್ಯಾಯ ಇರಮಠ್ ಅವರಿಗೆ ಇವತ್ತೇನಾಗಿದೆ ಕೊಲೆ ಆಗಿದೆ ಹೌದಾ ಇವತ್ತು ಕೊಲೆ ಮಾಡಿದ ಆರೋಪಿ ಯಾರಂತ ಗೊತ್ತಾಗಿದೆ ಅಂತವನ್ನ ಇಡುವಂತ ಅವಕಾಶ ಇಲ್ಲ ಇವತ್ತು ಇವತ್ತು ಅವ್ನ ಇಟ್ಟೇನಾಗ್ತದೆ ಅಂದ್ರೆ ಇವತ್ತು ಕ್ರೈಮ್ ಕೂಡ ಹೆಚ್ಚೆ ಆಗ್ತಾ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಅಂತ ಕಡಿಗಣ ಹಾಕ್ಬೇಕಾಗಿದೆ ನಮ್ಮ ಸಮಾಜಕ್ಕೆ ರಕ್ಷಣೆ ಬೇಕಾಗಿದೆ ಅಂತಂದ್ರ ಅಂತರ ನಡುಬೀದಿಯಲ್ಲಿ ಜನರ ಮಧ್ಯೆ ಒಡಿಸಿ ಗುಂಡಿಟ್ಕೊಳ್ಬೇಕು ಅದನ್ನ ಬಿಟ್ಟು ಇವ್ರ ಸರ್ಕಾರ ಏನಾದರೂ ಹೆಚ್ಚಿದ್ರೆ ಇವತ್ತು ರಾಜ್ಯದಂತ ಕರೆ ಕೊಟ್ಟಿದ್ದೀವಿ ಇದು ನೆನಪಿರಲಿ ಇದು ಚುನಾವಣೆ ಸಂದರ್ಭ ಐತಿ ಈಗ ನಾವು ಏನಾದ್ರೂ ಮಾತಾಡಿದ್ರೆ ರಾಜಕೀಯವಾಗ್ತದ ಸುಂಕೋತೀವಿ ನಾವೆಲ್ಲರೂ ಇವತ್ತು ಅಖಂಡ ಕರ್ನಾಟಕ ವೀರೇಶ್ವರ ಲಿಂಗಾಯ್ತು ನರೇಂದ್ರ ಸ್ವಾಮಿಗಳ ಜೊತೆ ನಾವು ಅದೀವಿ ಅವನಿಗೆ ಏನಾದ್ರೂ ಎನ್ಕೌಂಟರ್ ಮಾಡಿದ್ರೆ ಒಂದು ದಿನ ಇರಲ್ಲ ಇಡೀ ಕರ್ನಾಟಕನೇ ವೀರಶೈವ ಲಿಂಗಾಯತ ಸಮಾಜದಿಂದ ಬಂದ್ ಮಾಡ್ತೀರಂತ ಒಂದು ಮಾತನ್ನು ಕೊಟ್ಟ ಇವತ್ತು ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಇವತ್ತು ಸ್ವಾಮಿಗಳ ಜೊತೆ ಇವತ್ತು ಸನ್ನಿಧರ ಜೊತೆ ನಾವು ಅದೀವಿ ಇವತ್ತು ಮುಂದೆ ಇದನ್ನ ಯಾವ ತರ ನಾವು ಹೋರಾಟ ಮಾಡ್ಬೇಕಂತ ಇವತ್ತು ನಾವು ಚರ್ಚೆ ಮಾಡಿಕೊಂಡಿದೀವಿ ಮುಂಬರುವ ಬಹಳ ಉಗ್ರಾಟ ಹೋರಾಟ ಮಾಡಿ ಆ ಹೆಮ್ಮಗ ಇವತ್ತು ಸ್ನೇಹ ಸೋದರಿಯಾಗಿರ್ತಕ್ಕಂಥ ನೇ ಅವರಿಗೆ ನ್ಯಾಯ ಸಿಗುವವರಿಗೂ ಈ ನಿರಂತರ ಹೋರಾಟ ನಡೀತಿರ್ತಾ ಈ ಹೋರಾಟ ಹೆಂಗಿರ್ತಂದ್ರೆ ಇವತ್ತು ಯಾವುದೇ ಮುಂದೆ ಅಹಿತಕರ ಘಟನೆ ಕೂಡ ಆಗ್ಬಹುದು ಇದು ಸ್ಪಷ್ಟವಾಗಿ ಎಚ್ಚರಿಕೆ ಕೊಡ್ತಾ ಇದೆ ಇವತ್ತ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಗೃಹ ಸಚಿವೆ ಮತ್ತು ಪೊಲೀಸ್ ಗುಬ್ಬಳಿಯ ಮಹಾನಿರ್ದೇಶಕರಾಗಿರ್ಬೋದು ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಜಿಲ್ಲಾಧಿಕಾರಿಗಳು ವಿನಂತಿ ನಮಗೆ ನ್ಯಾಯ ನೇಹ ಹಿರಮಠ ಅವರ ಕೊಲೆಗೆ ನ್ಯಾಯ ಸಿಗದೇ ಇದ್ರೆ ಇದರಿಂದ ಇರ್ತಕ್ಕಂಥ ಯಾರೇ ಅವ ಎಂತ ಪ್ರಭಾವಿ ಆಗಿರ್ಬೋದು ಯಾವುದೇ ಜಾತಿಯಾಗಿರ್ಬೋದು ಯಾವುದೇ ಧರ್ಮದ ಅಂತವ್ರನ್ನ ಎನ್ಕೌಂಟರ್ ಮಾಡಬೇಕು ಇಲ್ಲದೆ ಇದ್ರೆ ಮುಂದೆ ಉಗ್ರ ಹೋರಾಟ ಮಾಡಿ ಕರ್ನಾಟಕ ಬಂದ್ ಮಾಡುವಂತ ಒಂದು ಸ್ಥಿತಿ ಅಂತ ಹೇಳುತ್ತಾ ನಾವ್ ಇವತ್ತೆಲ್ಲ ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯ್ತು ಇಡೀ ರಾಜ್ಯಾದ್ಯಂತ ನೇಹ ಹಿರಮಠ ಅವರ ಕುಟುಂಬಕ್ಕೆ ನಾವೆಲ್ಲ ಬೆಂಬಲ ಆಗಿರ್ತೀವಿ ಆ ಕುಟುಂಬದ ಜೊತೆ ನಾವೆಲ್ಲ ಇರ್ತೀವಿ ಅಂತ ಹೇಳಿ ನಾವು ಮಾಧ್ಯಮ ಮುಖಾಂತರ ಅವ್ರನ್ನ ತಮ್ಮಲ್ಲಿ ಮನೆ ತೆಗೆಕೊಳ್ತೇವೆ ನೋಡೋಕೆ ಕೆಲವೊಂದು ಸಂವಿಧಾನ ಬರ್ದಾರ ಅವನ ಹಿಡಿದು ತನಿಖೆ ಮಾಡ್ಲಿ ಅಂತ ತನಿಖೆ ಆಗಿದೆ ಹಾಗಾದ್ರೆ ಮಾಧ್ಯಮದಲ್ಲಿ ಕೂಡ ಗೊತ್ತಾಗಿದೆ ಆರೋಪಿ ಎಫ್ಐಆರ್ ಎಫ್ಐಆರ್ ಕೂಡ ಆಗಿದೆ ಅವನೇ ಆರೋಪಿ ಅಂತ ಗೊತ್ತಾದ್ಮೇಲೆ ಏನ್ ತನಿಖೆ ಮಾಡ್ತಾರ ಮಾಡ್ಲಿ ಮ್ಯಾಗ ಅವನಿಗೆ ಜೈಲು ಕಸ್ಟಡಿ ಪೇಸಿಗೆ ಅಂತ ಹೇಳಿದ್ರೆ ಆಗದಲ್ಲ ಅರ್ಥ ಅವ್ರನ್ನ ಏನಾದ್ರೂ ಮಾಡಿ ಶೀಘ್ರದಲ್ಲೇ ಒಂದು ಮುಕ್ತಿ ಕಾಣುವಂತ ಒಂದು ಕೆಲಸ ಮಾಡ್ಬೇಕ ಇನ್ ಕೇಸ್ ಅವ್ರಿಗೆ ಏನ ಮಾಡ್ದೆ ಹೊರಗೆ ಬಿಟ್ರಿ